Uttara Kannada ಜಿಲ್ಲೆ ಸಿದ್ದಾಪುರ ತಾಲೂಕಿನ ಬಾನ್ಕುಳಿ ಮಠದಲ್ಲಿ ತಯಾರಾಗುವ ಅಂತಾರಾಷ್ಟ್ರೀಯ ಪ್ರಮಾಣ ಪತ್ರ ಹೊಂದಿದ ಸ್ವರ್ಗಸಾರ ಗೊಬ್ಬರದ ಮಳಿಗೆಯಾದ Gurukrupa Traders, A P M C road, Siddapura. ಇಲ್ಲಿ ನಿಮಗೆ ಭೂಮಿಯ ಫಲವತ್ತತೆ, ಎರೆಹುಳುಗಳ ಸಂಖ್ಯೆ, ಇಳುವರಿ, ರುಚಿ, ಬಾಳ್ವಿಕೆಯನ್ನು ಅಧಿಕಗೊಳಿಸುವ ಸ್ವರ್ಗಸಾರ ಗೊಬ್ಬರ, ದಶಸಾರ ದ್ರವ ಪೋಷಕ, ಇನ್ನು ಇತರೆ ಉತ್ಪನ್ನಗಳು ದೊರೆಯುತ್ತವೆ. ಇಂದೇ ಭೇಟಿ ಕೊಡಿ. ಸಂಪರ್ಕಿಸಿ Raghavendra L Hegde Musavalli, double nine seven two nine six double four nine five. ನಮಸ್ಕಾರ. ನಮ್ಮ ಜೊತೆಗೆ ಗುರುಕೃಪಾ ಟ್ರೇಡರ್ಸ್ನ ಮಾಲೀಕರಾದಂತಹ ರಾಘವೇಂದ್ರ ಹೆಗಡೆ ಅವರಿದ್ದಾರೆ.
ನಮಸ್ಕಾರ
ಸರ್, ನಿಮ್ಮಲ್ಲಿ ಸಿಗುವಂತಹ ಸ್ವರ್ಗಸಾರ ಮತ್ತೆ ದಶಸಾರ ಉತ್ಪನ್ನಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಿ ಸರ್.
ಸರ್, ಇದು ಶ್ರೀ ರಾಮಚಂದ್ರಾಪುರ ಮಠದ ಅಡಿಯಲ್ಲಿ ಗೋಪಾಲ ಟ್ರಸ್ಟ್ ಅಂತ ಇದೆ. ಇವರ ಕಡೆಯಿಂದ ತಯಾರಾಗುವಂತಹ ಗೊಬ್ಬರ ಮತ್ತು ಲಿಕ್ವಿಡ್ ಮೆನ್ಯೂರು. ಸ್ವರ್ಗಸಾರ ಹೇಳುವಂತಹದ್ದು ದೇಶೀಯ ದನವಿನ ಗೋಮಯದಿಂದ ತಯಾರಾಗುವಂತಹ ಗೊಬ್ಬರ. ಇದಕ್ಕೆ ಕೈಬೇವಿನ ಪುಡಿ, ಹರಳು ಹಿಂಡಿ, ಜೀವಾಮೃತ ಈ ಥರದ್ದೆಲ್ಲವನ್ನು ಮಿಕ್ಸ್ ಮಾಡಿ ಪ್ರೊಸೆಸಿಂಗ್ ಇದೆ. ಅದೇ ಥರ ಇದನ್ನು ತಯಾರು ಮಾಡ್ತಾರೆ. ಇದನ್ನು ಅಡಿಕೆ ಮರಗಳಿಗೆ ಅಥವಾ ತರಕಾರಿಗಳಿಗೆ, ಯಾವುದೇ ಬೆಳೆಗಳಿಗೆ ಉಪಯೋಗಿಸಬಹುದು. ದಶಸಾರ ಹೇಳುವಂಥದ್ದು ಲಿಕ್ವಿಡ್ ಮೆನ್ಯೂರು. ಅದಕ್ಕೆ ಹಾಲು, ಮೊಸರು, ತುಪ್ಪ, ಎಳನೀರು ಈ ಥರದನ್ನೆಲ್ಲ ಹಾಕಿ ಇದನ್ನು ರೆಡಿ ಮಾಡ್ತಾರೆ. ಕೃಷಿ ಇಲಾಖೆಯಿಂದ ನಮಗೆ ಸಹ ಪರ್ಮಿಷನ್ ದೊರಕಿದೆ.
ಸರ್, ನಿಮ್ಮಲ್ಲಿ ಮತ್ಯಾವ ಯಾವ ಉತ್ಪನ್ನಗಳು ಸಿಗುತ್ತೆ ಸರ್?
ನಮಗೆ ನಮ್ಮ ಮಳಿಗೆಯಲ್ಲಿ ಉತ್ತಮ ಗುಣಮಟ್ಟದ ಡೋಲೋಮೈಟ್ ಸುಣ್ಣ ದೊರಕ್ತಾ ಇದೆ ಮತ್ತು ಕೈಬೇವಿನ ಪುಡಿ ದೊರಕ್ತಾ ಇದೆ.
ರೈತರ ಪ್ರತಿಕ್ರಿಯೆ ಹೇಗಿದೆ?
ರೈತ ಪ್ರಕ್ರಿಯೆ ಉತ್ತಮ ಇದೆ. ಏಳು ವರ್ಷ ಆಯಿತು, ತುಂಬ ಜನ ಬಳಸ್ತಾ ಇದ್ದಾರೆ. ಈ ಗೊಬ್ಬರಕ್ಕೆ ಅಂತಾರಾಷ್ಟ್ರೀಯ ಸಾವಯವ ಪ್ರಮಾಣ ಪತ್ರವನ್ನು ಹೊಂದಿದೆ.
Thank you sir.
ನಮಸ್ಕಾರ.
ನನ್ನ ಹೆಸರು ರಾಮಚಂದ್ರ ಹೆಗಡೆ ಹೇಳಿ. ನಾನು ಈ ಸ್ವರ್ಗಸಾರ ಈ ಗೊಬ್ಬರವನ್ನು ಯೂಸ್ ಮಾಡ್ತಾ ಇದ್ದೀನಿ, ಸಾವಯವ ಗೊಬ್ಬರವನ್ನು. ಇದ್ರದ್ದು ಒಳ್ಳೆ ರಿಸಲ್ಟ್ ಇದೆ. ಎರಡು ವರ್ಷ ಆಯಿತು ನಾನು ಬಳಕೆ ಮಾಡ್ಲಿಕ್ಕತ್ತಿ. ಹಾಗೆ ನನ್ನ ಕೆಲವು ಜನ ನನ್ನ ಸ್ನೇಹಿತರಿಗೂ ಹೇಳಿದ್ದೆ, ಎಲ್ಲರೂ ಇದನ್ನು ಬಳಕೆ ಮಾಡ್ತಾ ಇದ್ದಾರೆ. ಇದ್ರದ್ದು ಒಳ್ಳೆ ರಿಸಲ್ಟ್ ಇದೆ ಇದ್ರದ್ದು, ಈ ಗೊಬ್ಬರದ್ದು.
ಅಡಿಕೆ ಮತ್ತು ಕಾಳುಮೆಣಸು ಬೆಳೆಗೆ ಸೂಕ್ತವಾದ ಗೊಬ್ಬರವೆಂದರೆ ದಶಸಾರ ಮತ್ತು ಸ್ವರ್ಗಸಾರ ಗೊಬ್ಬರಗಳು. ರೈತರು ದಶಸಾರ ಮತ್ತು ಸ್ವರ್ಗಸಾರ ಗೊಬ್ಬರವನ್ನು ಬಳಸಿ ಇಳುವರಿಯನ್ನು ಹೆಚ್ಚಿಸಿಕೊಂಡಿದ್ದಾರೆ. ಅದರ ಜೊತೆಗೆ ಮರಗಳಲ್ಲಿ ರೋಗ ನಿರೋಧಕ ಶಕ್ತಿಯು ಕೂಡ ಹೆಚ್ಚಾಗಿದೆ. ಈ ಗೊಬ್ಬರಗಳಿಗೆ ಅಂತಾರಾಷ್ಟ್ರೀಯ ಪ್ರಮಾಣ ಪತ್ರ ದೊರೆತಿರುವುದರಿಂದ ರೈತರು ಆತಂಕವಿಲ್ಲದೆ ಬಳಸಬಹುದು.